ಬಸ್ ಪ್ರಯಾಣ ದರ ಏರಿಕೆ ವಿರುದ್ಧSDPI ಪ್ರತಿಭಟನೆ. ಹೌದು, ಬಸ್ ಪ್ರಯಾಣ ದರ ಏರಿಕೆಯನ್ನ ರಾಜ್ಯ ಸರ್ಕಾರ ಕೂಡಲೇ ಹಿಂಪಡೆಯಬೇಕು. KSRTC, BMTC, MWKRTC ಮತ್ತು KKRTC ಸೇರಿ ರಾಜ್ಯ ಎಲ್ಲ ಸಾರಿಗೆ ನಿಗಮಗಳ ಬಸ್ ಪ್ರಯಾಣ ದರವನ್ನು ಶೇಕಡಾ 15ರಷ್ಟು ಏರಿಕೆ ಮಾಡಲು ಕರ್ನಾಟಕ ಸರ್ಕಾರ ತೆಗೆದುಕೊಂಡಿರುವ ನಿರ್ಧಾರವನ್ನು SDPI ಬಲವಾಗಿ ಖಂಡಿಸುತ್ತೆ. ಈ ಅನ್ಯಾಯದ ದರ ಏರಿಕೆ ಜನಸಾಮಾನ್ಯರು, ವಿಶೇಷವಾಗಿ ಕಾರ್ಮಿಕ ವರ್ಗ, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕ ಸಾರಿಗೆಯನ್ನೇ ಅವಲಂಬಿಸಿರುವ ದೈನಂದಿನ ಪ್ರಯಾಣಿಕರಿಗೆ ದೊಡ್ಡ ಹೊರೆಯಾಗಿದೆ. ಕರ್ನಾಟಕದ ಜನ ಈಗಾಗಲೇ ಬೆಲೆ ಏರಿಕೆ ಮತ್ತು ಹೆಚ್ಚುತ್ತಿರುವ ಜೀವನ ನಿರ್ವಹಣಾ ವೆಚ್ಚಗಳಿಂದ ಹೆಣಗಾಡ್ತಾ ಇದ್ದಾರೆ. ಅದರ ಜೊತೆಗೆ ಬಸ್ ದರ ಏರಿಕೆಯು ಜನರನ್ನ ಮತ್ತಷ್ಟು ಆರ್ಥಿಕ ಸಂಕಷ್ಟಕ್ಕೆ ದೂಡಲಿದೆ. ಸರ್ಕಾರ ಈ ಏರಿಕೆಯಿಂದ ಶಕ್ತಿ ಯೋಜನೆಯ ಫಲಾನುಭವಿ ಮಹಿಳೆಯರಿಗೆ ಉಚಿತ ಬಸ್ ಯೋಜನೆಯ ಮೇಲೆ ಯಾವುದೇ ಪ್ರತಿಕೂಲ ಪರಿಣಾಮ ಬೀರುವುದಿಲ್ಲ ಅಂತ ಹೇಳಿದೆ. ಇದೊಂದು ಪೊಳ್ಳುವಾದ. ಯಾಕಂದ್ರೆ ಅತ್ಯಧಿಕ ಬಸ್ ಪ್ರಯಾಣಿಕರು ಪುರುಷರೇ ಆಗಿದ್ದು ಅವರು ಈ ಹೆಚ್ಚಳದ ಭಾರವನ್ನ ಹೊರಬೇಕಾಗಿದೆ. ಇದು ಪ್ರತಿ ಕುಟುಂಬಕ್ಕೂ ಹೊರೆಯಾಗುತ್ತೆ. ಈ ನಿರ್ಧಾರ ಅನ್ಯಾಯದ ಏರಿಕೆ ಮಾತ್ರವಲ್ಲದೆ ಸಾರ್ವಜನಿಕರು ಎದುರಿಸ್ತಾ ಇರುವ ಸಂಕಷ್ಟಗಳ ಬಗ್ಗೆ ಸರ್ಕಾರದ ದಿವ್ಯ ನಿರ್ಲಕ್ಷ್ಯವನ್ನ ಪ್ರತಿಬಿಂಬಿಸುತ್ತೆ. ಕರ್ನಾಟಕ ಸರ್ಕಾರ ಈ ದರ ಏರಿಕೆಯನ್ನ ತಕ್ಷಣವೇ ಹಿಂಪಡಿಬೇಕು ಮತ್ತು ಜನರ ಮೇಲೆ ಅನಗತ್ಯ ಹೊರೆಯನ್ನ ಹಾಕದೆ ಸಾರಿಗೆ ಕ್ಷೇತ್ರದ ಆರ್ಥಿಕ ಕೊರತೆಯನ್ನ ನಿರ್ವಹಿಸಲು ಪರ್ಯಾಯ ಮಾರ್ಗಗಳನ್ನ ಕಂಡುಕೊಳ್ಳಬೇಕು. ಇಂತಹ ಜನ ವಿರೋಧಿ ನೀತಿಯನ್ನ ವಿರೋಧಿಸಲು SDPI ಎಂದಿಗೂ ಕರ್ನಾಟಕದ ಜನರೊಂದಿಗೆ ನಿಲ್ಲತ್ತೆ. ನ್ಯಾಯಬದ್ಧ ಹಾಗೂ ಜವಾಬ್ದಾರಿಯುತವಾದ ಆಡಳಿತಕ್ಕಾಗಿ ಸರ್ಕಾರವನ್ನ ಒತ್ತಾಯಿಸಲು ಜನರ ಬೆಂಬಲ ಹಾಗೂ ಸಹಕಾರವನ್ನ ಕೋರುತ್ತದೆ ಎಂದು SDPI ಅಧ್ಯಕ್ಷರು ರಿಜ್ವಾನ್ ಮೌಲಿ, ಕಾರ್ಯದರ್ಶಿ ಇಮ್ರಾನ್ ಮುಲ್ಲಾ ಹಾಗೂ SDPI ಅಭಿಮಾನಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
Audio Jungle. Audio Jungle.